Athani ಪಟ್ಟಣದಲ್ಲಿ ಶಾಕಿಂಗ್ ಹೇಳಿಕೆ ನೀಡಿದ ರಮೇಶ್ ಜಾರಕಿಹೊಳಿ. ಸಿಎಂ siddaramaiah Congress ಶಾಸಕರಿಗೆ ಬಿಜೆಪಿಯಿಂದ 50 ಕೋಟಿ ಆಫರ್ ಹೇಳಿಕೆ ವಿಚಾರ. ಅಥಣಿಯಲ್ಲಿ ರೆಬೆಲ್ ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿಕೆ. ಕಾಂಗ್ರೆಸ್ ಸರ್ಕಾರವನ್ನು ಉಳಿಸುವ ಉದ್ದೇಶ ಬಿಜೆಪಿ ಪಕ್ಷಕ್ಕೆ ಮತ್ತು ನಾಯಕರಿಗೆ ಇಲ್ಲ. ಕಾಂಗ್ರೆಸ್ ಪಕ್ಷ ಉಳಿಸಲು ನಾನೇ ಮುಂಚೂಣಿಯಲ್ಲಿ ಇರಬೇಕಿತ್ತು, ಆದರೆ ನಾನು ಇಲ್ಲ. ಸಿಎಂ siddaramaiah ಅವರ ಯಾವ ಉದ್ದೇಶಕ್ಕಾಗಿ ಹೇಳಿದ್ದಾರೆ ಗೊತ್ತಿಲ್ಲ. ಕಾಂಗ್ರೆಸ್ ಶಾಸಕರೇ ನಂಗೆ ಕೇಳಿದ್ದಾರೆ, ಯಾಕೆ ಸುಮ್ಮನಿದೀಯಾ ಅಂತ. ಕೈ ಶಾಸಕರೇ ಕೇಳುತ್ತಿದ್ದಾರೆ ನನ್ನನ್ನು ಸರ್ಕಾರ ಉಳಿಸಲು ಪ್ರಯತ್ನ ಮಾಡು ಎಂದು ಕೈ ಶಾಸಕರೇ ಕೇಳುತ್ತಿದ್ದಾರೆ ಎಂದು ಹೊಸ ಬಾಂಬ್ ಸಿಡಿಸಿದ ಗೋಕಾಕ್ ಶಾಸಕ. 135 ಜನ ಶಾಸಕರಿದ್ದೀರಿ, ಚೆನ್ನಾಗಿ ಸರ್ಕಾರ ನಡೆಸಿಕೊಂಡು ಹೋಗಿ ಅಂತ ಕೈ ಶಾಸಕರಿಗೆ ನಾನು ಕಿವಿ ಮಾತು ಹೇಳಿದ್ದೆ. ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿಕೆ.
50 ಕೋಟಿ
ಸುಳ್ಳು ಎಲ್ಲ ನೋಡ್ರಿ, ಸುಳ್ಳು ಅದು. ಅದು ಯಾಕೆ ನಮ್ಗೆ ಗೊತ್ತಿಲ್ಲ. ನಾವು ಮೊದಲನೇದಾಗಿ ನಿಜ ಹೇಳ್ಬೇಕಾದ್ರೆ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷ ಕೆಡಬೇಕು ಅನ್ನೋ ಉದ್ದೇಶ ಯಾವುದೂ ಇಲ್ಲ. ಡೇ ಒನ್ದಿಂದ ಅವರು siddaramaiah ಯಾವ ಉದ್ದೇಶ ಹೇಳಿದಾರ, ಇವ್ರು ನಮ್ಮ ಯತ್ನಾಳ್ ಯಾಕೆ ಉದ್ದೇಶ ನಮ್ಗೆ ಗೊತ್ತಿಲ್ಲ. ಮೊದಲೇದಾಗಿ ಮುಂಚೂಣಿ ನಾವು ಇರ್ಬೇಕಾಯ್ತು, ನಾನೇ ಇಲ್ಲ, ಆಗ ಅವು ಪ್ರಶ್ನೆ ಇಲ್ಲ, ಸುಳ್ಳು. ಮತ್ತು ಒಂದು ಮಾತು ಹೇಳ್ತಾನೆ ಇವತ್ತು, ಒಂದು ತನ್ನ ಕಾಂಗ್ರೆಸ್ MLAಗಳು ನಾನು ಕೇಳಿದಾರೆ, ನೀವು ಯಾಕೆ ಗಪ್ ಕೂತಿ ಅಂತ ಅವರೇ ಕೇಳಿದ್ರೆ. ನಾನು ಬೇಡಪ್ಪ, ಆರಾಮಲ್ಲಿ 130 ಕೋಟಿ ಚಂದಂಗೆ 5 ಸರ್ಕಾರ ಮಾಡಿರಿ, ಒಂದು 5 ವರ್ಷ ವಿರೋಧ ಪಕ್ಷ ಇರ್ತದೆ. ಅವತ್ತು ಡೇ ಒನ್ ಹೇಳಿದೆ ನಾನು. ತೀರ್ಥಯಾತ್ರೆಯಲ್ಲಿ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಸರ್ಕಾರ ಕೆಡುವಂಥ ದುರುದ್ದೇಶ ನಮಗಿಲ್ಲ.
ಅಂತವ್ರು ಯಾರ್ದಾರ ಒಬ್ರು ಶಾಸಕರ ಹೆಸರು, ಕಾಂಗ್ರೆಸ್ MLA ಯಾರು?
ನಾನಾ ತಿಳ್ಕೊಳ್ಳಿ.
ನಾಯಕ.
ನಾವ್ರಿ.